ಸ್ನೇಹಿತರೆ, ಎಲ್ರಿಗೂ ಶರಣು ಶರಣಾರ್ಥಿ. ಆ, ಇವತ್ತು ನಾನು ಹರಿದ್ವಾರಕ್ಕೆ ಬಂದಿದ್ದೀನಿ. ಚಾರ್ಧಾಮ್ ಯಾತ್ರೆಗೆ ಹೋಗಬೇಕು ಅಂದರೆ ಇಲ್ಲಿ ಹರಿದ್ವಾರದಿಂದನೇ ಸ್ಟಾರ್ಟ್ ಮಾಡ್ತಾರೆ ಯೂಶ್ವಲಿ. ಹರಿದ್ವಾರದಲ್ಲಿ ವಿಶೇಷತೆ ಏನು ಅಂತಂದರೆ ಇಲ್ಲೂ ಕೂಡ ಗಂಗಾ ನದಿ ಹರಿದು ಬರುತ್ತೆ. ಹೀಗಾಗಿ ಪುಣ್ಯ ಸ್ನಾನಕ್ಕೆ ಅಂತ ತುಂಬ ಜನ ಬರ್ತಾರೆ. ಇಲ್ಲೇನು ಕಾಣಿಸ್ತಿದೆಯಲ್ಲ ಕಂಬಗಳು, ಚಿಕ್ಕ ಚಿಕ್ಕ ಕಂಬಗಳೇನು ಕಾಣಿಸ್ತಿದೆಯಲ್ಲ, ಆ, ಅದಷ್ಟರಲ್ಲೇ ಸ್ನಾನ ಮಾಡ್ಕೋಬೇಕು. ಅದನ್ನು ದಾಟಿ ಹೋಗಬಾರ್ದು. ಇಲ್ಲಕ್ಕೆ ಒಂದು ಎರಡು ಮೂರು ದೇವಸ್ಥಾನಗಳು ಕೂಡ ಇದೆ. ಆ ದೇವಸ್ಥಾನನೂ ವಿಸಿಟ್ ಮಾಡ್ಬೋದು. ಆ ಒಂದು ಸುಂದರವಾದ ಸ್ಥಳ ಇದು. ಬಟ್ ನನಗೇನೋ ಸ್ನಾನ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಯಾಕಂದರೆ ತುಂಬ ಲಿಮಿಟೆಡ್ ಸ್ಪೇಸ್ ಕೊಟ್ಟಿದ್ದಾರೆ ಮತ್ತು ತುಂಬ ಜನ ಎಲ್ಲ ಸ್ನಾನ ಮಾಡಿರ್ತಾರೆ. ಹೀಗಾಗಿ ಅದು ನೀರೆಲ್ಲ ತುಂಬ ಪೊಲ್ಯೂಟ್ ಆಗಿರುತ್ತೆ ಅಂತ ನಾನು ಸ್ನಾನ ಮಾಡಲಿಲ್ಲ. ಬಟ್ ಒಂದು ಭಕ್ತಿಯಿಂದ ಒಂದು ನಮಸ್ಕಾರವನ್ನು ಮಾಡಿದೆ. Haridwar ಆ ಒಂದು ಪುಣ್ಯ ಕ್ಷೇತ್ರ ಇದು. ಅಸಂಖ್ಯಾತ ಒಂದು ಭಕ್ತರು ಇಲ್ಲಿ ಬರ್ತಾ ಇರ್ತಾರೆ.